ತುಂಬಾ ಜನಕ್ಕೆ ಇವಾಗ ನಿಶ್ಶಕ್ತಿ ಅನ್ನೋದು ತುಂಬಾ ಕಾಮನ್ ಆಗಿದೆ. ಯಾವಾಗ ಕೇಳಿದ್ರು ನಂಗೆ ಸುಸ್ತಾಯ್ತು ಸುಸ್ತಾಯ್ತು ಅಂತ ಹೇಳಿ. ಏಜ್ ಆದ್ಮೇಲೆ ಕಾಮನ್ ಅದು. ಬಟ್ ಯಂಗ್ಸ್ಟರ್ಸ್ ಈವನ್ 24-25 ವರ್ಷಕ್ಕೆಲ್ಲ ಸುಸ್ತು ಅಂದ್ರೆ ಹೇಗೆ? ಸುಸ್ತಾದ್ರೆ ಏನಾಗುತ್ತೆ, ಏನು ಬೇಡ ಅಂತ ಒಂದ್ ಕಡೆ ಕೂತಿರ್ತೀವಿ, ಬೇರೆ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇರೋದಿಲ್ಲ, ಮೊಬೈಲ್ ನೋಡ್ತಾ ಇರ್ತೀರಿ, ಅಡಿಕ್ಷನ್ಸಿಗೆ ಕೂಡ ಗುರಿ ಆಗ್ತೀರಿ. ಎಕ್ಸಸೈಸ್ ಮಾಡಬೇಕು, ವ್ಯಾಯಾಮ ಮಾಡಬೇಕು. ಬೆಳಿಗ್ಗೆ ಎದ್ದು ಕೂಡಲೇ 1 ಅವರ್ ನಿಮಗೋಸ್ಕರ ಅಂತ ನೀವು ಇಟ್ಕೋಬೇಕು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ತುಂಬಾ ಜನಕ್ಕೆ ಇವಾಗ ನಿಶ್ಶಕ್ತಿ ಅನ್ನೋದು ತುಂಬಾ ಕಾಮನ್ ಆಗಿದೆ. ಯಾವಾಗ ಕೇಳಿದ್ರು ನಂಗೆ ಸುಸ್ತಾಯ್ತು ಸುಸ್ತಾಯ್ತು ಅಂತ ಹೇಳಿ. ಏಜ್ ಆದ್ಮೇಲೆ ಕಾಮನ್ ಅದು. ಬಟ್ ಯಂಗ್ಸ್ಟರ್ಸ್ ಈವನ್ 24-25 ವರ್ಷಕ್ಕೆಲ್ಲ ಸುಸ್ತು ಅಂದ್ರೆ ಹೇಗೆ? ಸೊ ಫ್ಯೂಚರಲ್ಲಿ ನೀವು 100 ವರ್ಷ ಚೆನ್ನಾಗಿರ್ಬೇಕು ಅಂದ್ರೆ ನಿಮಗೆ ಶಕ್ತಿ ಇರಬೇಕು, ಬಲ. ಸೊ ಯಾವಾಗ ನಮ್ಮಲ್ಲಿ ಎನರ್ಜಿ ಲೆವೆಲ್ ಚೆನ್ನಾಗಿರುತ್ತೆ ಆಗ ನಮ್ಮ ಆಕ್ಟಿವ್ನೆಸ್ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಓಡಾಡ್ತೀವಿ, ಇಂಟ್ರೆಸ್ಟ್ ಇರುತ್ತೆ, ಕೆಲಸ ಮಾಡ್ತೀವಿ. ಸುಸ್ತಾದ್ರೆ ಏನಾಗುತ್ತೆ, ಏನು ಬೇಡ ಅಂತ ಒಂದ್ ಕಡೆ ಕೂತಿರ್ತೀವಿ. ಸೊ ಮಂಕ್ ಹಿಡಿದು ಬರ್ತಾರೆ ಅಂದ್ರೆ ಅಲ್ಲೇ ಕುಗುರ್ತಾ ಕೂತಿರ್ತೀರಿ, ಬೇರೆ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇರೋದಿಲ್ಲ, ಮೊಬೈಲ್ ನೋಡ್ತಾ ಇರ್ತೀರಿ, ಅಡಿಕ್ಷನ್ಸಿಗೆ ಕೂಡ ಗುರಿ ಆಗ್ತೀರಿ. ಸೊ ಅದಕ್ಕೆ ನಿಮ್ಮ ಎನರ್ಜಿ ಲೆವೆಲ್ ಹೆಚ್ಚಾಗಿ ಇರಬೇಕು ಅಂತಂದ್ರೆ ನೀವು ಎಕ್ಸಸೈಸ್ ಮಾಡಬೇಕು, ವ್ಯಾಯಾಮ ಮಾಡಬೇಕು. ಬೆಳಿಗ್ಗೆ ಎದ್ದು ಕೂಡಲೇ 1 ಅವರ್ ನಿಮಗೋಸ್ಕರ ಅಂತ ನೀವು ಇಟ್ಕೋಬೇಕು. ಸೊ ಈ ಥರದ್ದೆಲ್ಲ ಮಾಡಿ ಲೈಫಲ್ಲಿ ಹ್ಯಾಪಿನೆಸ್ ಇರಬೇಕು, ಖುಷಿ ಇರಬೇಕು. ಸೊ ಭಗವಂತನ ನಂಬಿ ಅದೇ ಥರ ನೀವು ಮಂತ್ರ ಜಪ ಆಗಿರ್ಬೋದು, ಅಥವಾ ಏನು ಬೇಡ ಅಂದರೆ ಸುಮ್ಮನೆ ಕೂತ್ಕೊಂಡ್ರು ಕೂಡ ನಿಮ್ಗದು ಒಳಗಡೆ ಇನ್ನರ್ ಲೆವೆಲಲ್ಲಿ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ಮಾತ್ರೆಗಳನ್ನು ಅಡಿಕ್ಟ್ ಮಾಡ್ಕೋಬೇಡಿ, ಅಥವಾ ಇನ್ನು ಬೇರೆ ಬೇರೆ ಅಡಿಕ್ಷನ್ ಕೂಡ ಬೇಡ. ಸೊ ನ್ಯಾಚುರಲ್ ಆಗಿರಿ, ಹ್ಯಾಪಿಯಾಗಿರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.